ಹಾಯ್ ಫ್ರೆಂಡ್ಸ್, ನೋಡಿ, ಸೊ ಎಲ್ಲರೂ ಕೂಡ GKಗೆ ಚೆನ್ನಾಗಿರೋ ಬುಕ್ ಯಾವುದಾದ್ರೂ ಇದ್ದರೆ ಅಂತ ಕೇಳ್ತಾ ಇದ್ದಾರೆ. ಸೊ ಚಾಣಕ್ಯ ಕಣಜ ಅಂತ 2024-25 ನ್ಯೂ ಎಡಿಷನ್ ಇದೆ. ಸೊ ಇದು IAS, KAS, PSI, PDO, okay, PDO ಕಾಲ್ ಆಗಿದೆ, ವಿಲೇಜ್ ಅಕೌಂಟೆಂಟ್ ಕಾಲ್ ಆಗಿದೆ. So GPSTR, TT, FDST, Group C, police, RRB, bank, SSC ಇತ್ಯಾದಿ ಪರೀಕ್ಷೆಗಳಿಗೂ ಉಪಯುಕ್ತವಾಗ್ತಕ್ಕಂತಹ ಪುಸ್ತಕ ಅಂತಲೇ ಹೇಳ್ಬೋದು. ಸೊ PDO ಮತ್ತು ಸದ್ಯ ವಿಲೇಜ್ ಅಕೌಂಟೆಂಟ್ KASಗೆ ಹೆಲ್ಪ್ ಆಗುತ್ತೆ. ಓಕೆ, ನೀವೇ ನೋಡ್ತಾ ಹೋಗ್ಬೋದು. ಸಮ್ ಪೇಜಸ್ನ ಸ್ಕ್ಯಾನರ್ ಕಾಪಿನ ಹಾಕಿದ್ದೀವಿ. ಓಕೆ, ಸೊ ಈ ಬುಕ್ ಬೇಕು ಅಂದರೆ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, 9620723169. ಸೊ ಈ ನಂಬರ್ಗೆ ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಬೇರೆ ಯಾವುದಾದ್ರೂ ಬುಕ್ ಬೇಕು ಅಂದರೂ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಸೊ ಆ ವಿಡಿಯೋಸ್ ನೋಡಿ ನೀವು ಬೇಕಾದ್ರೆ ನೀವು ಬುಕ್ನ ಬೈ ಮಾಡ್ಬೋದು. ಓಕೆ, ಸೊ ಬುಕ್ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಓಕೆನಾ, ನೀವೇ ನೋಡ್ತಾ ಹೋಗ್ಬೋದು. ಓಕೆ, ನಮ್ಮ ರಾಜ್ಯ ಕರ್ನಾಟಕ. ಓಕೆ, ಇದು ಯಾವ್ಯಾವ ರೀತಿ ಇನ್ಫಾರ್ಮೇಷನು, ಅಕ್ಷಾಂಶ ಮತ್ತು ರೇಖಾಂಶ, ಕರ್ನಾಟಕದ ಪ್ರಮುಖ ನಗರಗಳು, ಎಲ್ಲ ರೀತಿಯ ಇನ್ಫಾರ್ಮೇಷನ್ನು ಕೂಡ ಇವರು ಕೊಟ್ಟಿದ್ದಾರೆ. ಸೊ ಬುಕ್ ಕಾಸ್ಟ್ ಬಂದುಬಿಟ್ಟು ಸ್ವಲ್ಪ ಕಾಸ್ಟ್ಲಿ ಇದೆ. ಸೊ ಬಟ್ ಎಲ್ಲ ಇನ್ಫಾರ್ಮೇಷನ್ನು ಕೂಡ ಇರೋದ್ರಿಂದ ನೀವು ಬೈ ಮಾಡೋದು ಒಳಿತಂತಲೇ ಹೇಳ್ಬೋದು. ಯಾಕೆಂದರೆ ನೀವೇ ನೋಡ್ತಾ ಹೋಗ್ಬೋದು ಎಷ್ಟೆಲ್ಲ ಕಂಟೆಂಟನ್ನು ಕವರ್ ಮಾಡಿದ್ದಾರೆ ಅಂತ. ಒಂದು ಬುಕ್ಕನ್ನು ಪರ್ಚೇಸ್ ಮಾಡಿದರೆ ಸೊ ನಿಮ್ಮದು ಒಂದು ಜಾಬ್ ಆದರೆ ಅಲ್ಲೇ ಬಂತಲ್ವಾ. ಸೊ ಹಾಗಾಗಿ ಬುಕ್ಕನ್ನು ಕೊಂಡ್ಕೋಬೇಕಾದ್ರೆ ಯೋಚನೆ ಮಾಡಬೇಡಿ. ಜಾಬ್ ಆಗಲೇಬೇಕು, ನಾನು ಕೆಲಸ ಹಿಡಿಲೇಬೇಕು ಅನ್ನೋರು, ಓಕೆ, ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಓಕೆನಾ? ಈ ಬುಕ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಅದೇ ರೀತಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇದೆ. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸಿಗೂ ಕೂಡ ಶಿಪ್ಪಿಂಗ್ ಚಾರ್ಜು ಇರೋದಿಲ್ಲ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.